ಅಂತ ಒಂದು ವಿಚಾರ ನಿಮ್ಮಲ್ಲಿ ಬರ್ಬೇಕು. ಯಾಕಂತ ಕೇಳಿದ್ರೆ ರೈತ ಉಳಿದ್ರ ಇವತ್ತು ದಿವಸ ನಾಡ ಉಳಿಯುತ್ತದೆ ಅಂತಕ್ಕಂಥ ವಿಚಾರ ನಿಮಗೆ ಬರ್ತೈತೆ ನಿಮ್ಮಲ್ಲಿ. ರೈತ ಉಳಿದ್ರ ನಾವು ಬದುಕ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ನಿಮ್ಮ ವಿಚಾರ ಐತಿ. ರೈತ ಉಳಿದ್ರ ಇವತ್ತಿನ ದಿವಸ ನಾವು ಬದುಕ್ತೇವೆ ಅಂತಕ್ಕಂಥ ವಿಚಾರ ನಿಮಗೆ ಐತಿ. ಅದೇ ರೈತಿಗೆ ಸಹಕಾರ ಮಾಡಕ್ಕೆ ಯಾಕೆ ತಯಾರಿಲ್ಲಪ್ಪ ನೀವು? ಅದೇ ರೈತಿಗೆ ಒಂದಿಟ್ಟು ಯಾಕೆ ಸಹಕಾರ ಕೊಡಕ್ಕೆ ತಯಾರಿಲ್ಲ? ಇಷ್ಟು ರೈತ ಹೋರಾಟ ಮಾಡಿದ್ರು ಕೂಡ ಆ ರೈತಗೊಂದು ಸ್ವಲ್ಪ ನಾವು ಕರುಣೆ ತೋರಿಸ್ಬೇಕನ್ನೋದು ಯಾಕೆ ನಿಮ್ಮಲ್ಲಿ ದಯಾ ಹುಟ್ಟುವತ್ತು ಅಂತಕ್ಕಂಥ ಮಾತ. ಯಾರು ಇಲ್ಲಿ ತನಕ ನಾ ಮೂರು ದಿವಸ ಪರ್ಯಂತರ ನೀವೆಲ್ಲ ಹೋರಾಟ ಮಾಡ್ತಾ ಇದ್ದೀರಿ. ಮೂರು ದಿವಸ ಅಲ್ಲ, ಇವತ್ತಿಗೆ ಮೂರು ದಿವಸ ತೋಟ ಹೋರಾಟ ಮಾಡ್ತಾ ಇದ್ದಾರೆ. ಯಾರ ಒಬ್ಬರೇ ಬೇಕಾದ್ರೆ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವ ಆಗಿರ್ಬೋದು, ಯಾವರೇ ಸಕ್ಕರೆ ಮಿನಿಸ್ಟರ್ ಆಗಿರ್ಬೋದು, ಅಥವಾ ಯಾವ ಎಂ ಎಲ್ ಆಗಿರ್ಬೋದು, ಅಥವಾ ಯಾವ ಜಡ್ ಪಿ ಆಗಿರ್ಬೋದು, ಅವ ಯಾರು ಟಿ ಪಿ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ನಿಮಗೆ ಯಾರ್ಯಾರು ಒಂದ್ ಸ್ವಲ್ಪ ಬರಾಕ್ ಮನ್ಸಿಲ್ಲ, ಯಾರ್ಯಾರು ಒಂದ್ ಸ್ವಲ್ಪ ನಿಮಗೆ ಮನಸ್ಸಿಗೆ ನೋವು ಅನ್ಸಿಲ್ಲ, ನಿಮಗೆ ಯಾರ್ಯಾರು ಒಂದ್ ಸ್ವಲ್ಪ ಅದ ಒಂದು ಎಲೆಕ್ಷನ್ ಅಲ್ಲಿ ಒಂದು ಮನೆಗೆ ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿ ಕೊಡ್ತಾರೆ, ಕಾಲು ಮುಗಿತಾರೆ, ಕೈ ಮುಗಿತಾರೆ, ಮೂರ್ ಮೂರ್ ಸಾವಿರ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಕೊಡ್ತಾರೆ. ಎಲ್ಲೋ ತರ್ತಪ್ಪ ದುಡ್ಡವು? ದುಡಕ್ ಹೋಗ್ಯಾರೆ, ಎಲ್ಲರೂ ಕೆಲಸ ಮಾಡಕ್ ಹೋಗ್ಯಾರೆ, ಎಲ್ಲರೂ ಒಂದಿಟ್ಟು ಎಲ್ಲರೂ ಸ್ವಲ್ಪ ನಿಮಗೆ ಬೆವರು ಸೆಟ್ ದುಡ್ತಾರೆ, ದುಡ್ದಂತ ರೊಕ್ಕ ಬೆವರು ಸಿಡ್ಸಿದ ರೊಕ್ಕ ಇದ್ದದ ನಿಮಗೆ ಮನೆಗೆ ಎರಡ್ ಸಾವಿರ ಒಬ್ಬೊಬ್ರಿಗೆ ಎರಡ್ ಸಾವಿರ ಕೊಡೋದು ಗೊತ್ತಾಕೈತಿ ನಿಮಗೆ. ಆದ್ರೆ ಬೆವರು ಸುಡ್ಸಿದ ದುಡ್ಡು ಅಲ್ಲ, ಎಲ್ಲ ಬರ್ತೈತಿ, ಎಲ್ಲ ಹೋಗ್ತೈತಿ. ನಾವು ಕಬ್ಬಿನ ದುಡ್ಡ, ರೈತರ ಕಬ್ಬಿನ ದುಡ್ಡ, ರೈತರು ರೈತರು ಒಂದ್ ಕಡೆ ತಗೋಲ್ಲ, ಒಂದ್ ಕಡೆ ರೈತರಿಗೆ ಕೊಡೋಲ್ಲ. ರೈತರನ್ನ ಕಣ್ಣು ಮುಚ್ಚಿಸಿ ಇವತ್ತಿನ ದಿವಸ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ರೈತ ಇವತ್ತಿನ ದಿವಸ ಎಚ್ಚರ ಆಗಿದ್ದಾನೆ ಅಂತಕ್ಕಂಥ ನಿಮ್ಮ ಗಮನದಲ್ಲಿರಲಿ. ರೈತರ ಹೋರಾಟಕ್ಕೆ ಒಂದು ಸ್ವಲ್ಪ ಗಮನ ಕೊಡುವಂತ ನಿಮ್ಮದ ಮನಸ್ಸಲ್ಲಿ. ಯಾಕೆ ಅಂತ ಕೇಳಿದ್ರೆ ನೀವು ಇವತ್ತು ದಿವಸ ಎಲ್ಲರೂ ಪ್ರತಿಯೊಬ್ಬರು ಕೂಡ ಏನೇ ಅಂತ ಕೇಳಿದ್ರೆ ಎಲ್ಲರೂ ಇಲೆಕ್ಷನ್ ಮಾಡ್ತಾರೆ, ಪ್ರತಿಯೊಂದು ಮನೆ ಮನೆಗೆ ತಿರುಗಾಡಿ ಮೂರ್ ಮೂರ್ ಸಾವಿರ ಕೊಡ್ತಾರೆ ರೈತರಿಗೆ. ಒಂದು ಟನ್ನಿಗೆ ಅವ್ರು ಎಷ್ಟು ಕೇಳತ್ತಾರೋ ಅಂತ ಕೇಳಿದ್ರೆ ಕೇವಲ ಐದ್ನೂರು ರೂಪಾಯಿ ಕೇಳತ್ತಾರ ಅವ್ರು. ಈಗ ಮೂರ್ ಸಾವಿರ ಕೊಡತ್ತಾರೆ, ಮೂರ್ ಸಾವಿರ ಕೊಡತ್ತಾರೆ. ಈಗ ಏನು ಐದುನೂರ ಅಂತ ಕೇಳ್ತಾ ಇದ್ದಾರೆ ಅವ್ರು. ಐದುನೂರ ಒಬ್ಬ ಒಂದು ಟನ್ನಿಗೆ ಐದ್ನೂರು ರೂಪಾಯಿ ಕೊಡಾಕ ಏನು ನಿಮ್ಮ ಬೆವರು ಸೀಟ್ಸ್ ಕೊಡಂಗಿಲ್ಲ, ಏನ್ ನೀವು ಎಲ್ಲರ ಕಡ್ಡೆ ಮಾಡಿ ಅವ್ರಿಗೆ ಕೊಡಂಗಿಲ್ಲ, ಯಾರಿಗಾರ ಹೋಗಿ ಎಲ್ಲರ ಇದು ಮಾಡಿ ಕೊಡಂಗಿಲ್ಲ. ನೀವು ಅವ್ರು ಬೆಳೆದಂತ ನಿಗದಿತ ಬೆಲೆ ಆಗಿರ್ತಕ್ಕಂಥ ಯೋಗ್ಯವಾಗಿರ್ತಕ್ಕಂಥ ಬೆಲೆ ಕೊಡ್ರಿ ಅಂತಕ್ಕಂಥ ರೈತರ ಒತ್ತಾಯ ಐತಿ. ಆ ಒತ್ತಾಯಕ್ಕೆ ನೀವು ಯಾಕೆ ಪಣೆಗಿಲ್ಲ ಅಂತಕ್ಕಂಥ ಮಾತು ಇವತ್ತಿನ ಇದ್ರ ಮೇಲೆ ಮಹಾರಾಷ್ಟ್ರ ಕೊಡ್ತಾ ಇದೆ. ಮುನ್ನೂರ ಐವತ್ತು ಮೂರ್ ಸಾವಿರದ ಐವತ್ತು ಮಹಾರಾಷ್ಟ್ರ ಕೊಡ್ತಾ ಇದೆ. ಮೂರ್ ಸಾವಿರದ ಐದುನೂರ ಆರ್ನೂರು ಕೊಡತ್ತಾರ, ಐವತ್ತು ಐನೂರು ಸಾವಿರದ ಐನೂರು ಆರ್ನೂರು ಕೊಡತ್ತಾರು ಅಂತ ಕೇಳಿದ್ರ, ನೀವು ಕರ್ನಾಟಕದಲ್ಲಿ ಇದ್ದವರು, ಕರ್ನಾಟಕದಲ್ಲಿ ರೈತರು, ಕರ್ನಾಟಕ ರೈತನ ಕಣ್ಣೀರು ಒರೆಸಿಲ್ಲ, ನಿಮ್ಮಂತ ಕನಿಷ್ಠ ಯಾರಿಲ್ಲ ಅಂತ, ಕನಿಷ್ಠ ಯಾರಿಲ್ಲ ಅಂತಕ್ಕಂಥ ಮಾತು ಹೇಳ್ತೇವೆ ನಾವು. ಯಾಕ ಅಂತ ಕೇಳಿದ್ರ ಕೇವಲ ಅಧಿಕಾರ ಬೇಕು, ಕುರ್ಚಿ ಬೇಕು, ಎಲ್ಲರಿಗೆ ಏನೇನೋ ನಾವು ರೈತರ ಪರವಾಗಿ ಹೇಳಾಕ್ಬೇಕು. ರೈತರ ಅಂತಕ್ಕಂಥ ಅಭಿಮಾನ ಇಟ್ಕೊಂಡು ಎಷ್ಟು ಮಾತಾಡ್ತಾರೆ ನೀವು? ಒಂದು ಸ್ಟೇಜ್ ಸಿಕ್ತು ಅಂತ ಕೇಳಿದ್ರ ಬರೇ ರೈತರು ಅಂತಾರೆ, ಬಾಯಿ ಎತ್ತರ ಬರೇ ರೈತರ ಅಂತಾರೆ. ಆದ್ರ ಆ ರೈತರಿ ಮತ್ತಂತಾರೆ ನಕಲಿ ರೈತರ ಅಂತಾರೆ, ಮತ್ತಂತಾರೆ ನಕಲಿ ರೈತರು ಅಂತಾರೆ. ರೈತರ ಸಂಘಕ್ಕೆ ಹೆಸರು ಇಡ್ತಾರೆ, ಹೆಸರು ಇಟ್ಟು ನೀವು ನೀವು ಬಾಳೆ ಮಾಡ್ಕೊತಾರೆ. ನಿಮ್ಮ ರೈತರಿಗೂ ಕೂಡ ಒಂದು ಕಿವಿಮಾತು ಹೇಳ್ತೇನೆ, ಏನ ಅಂತ ಕೇಳಿದ್ರೆ ಎಲ್ಲರಿಗೂ ರೈತ ಸಂಘಕ್ಕೆ ಒಂದು ಪರವಾಗಿ ಒಂದು ಮಾತೇನು ಹೇಳೋದು ಅಂತ ಕೇಳಿದ್ರೆ, ಇವತ್ತಿನ ನಮ್ಮ ರೈತ ಎಲ್ಲರೂ ಕೂಡ ಒಕ್ಕಟ್ಟಾಗ್ಬೇಕು, ರೈತರು ಎಲ್ಲರೂ ಕೂಡ ಒಕ್ಕಟ್ಟಾಗ್ಬೇಕು. ಬರೇ ರೈತ ಸಂಘದವರು ಅಷ್ಟೇ ಮಾಡ್ತಾರೋ ಅಂತ ತಿಳ್ಕೊಬೇಡಿ. ಎಲ್ಲ ರೈತರು ಎಲ್ಲರೂ ಎಲ್ಲೆಲ್ಲಿದ್ದಾರೆ ಎಲ್ಲೆಲ್ಲಿ ಅವರೆಲ್ಲರೂ ಎದ್ದು ಬಂದೆ. ಒಬ್ಬ ರೈತ ಒಬ್ಬ ರೈತ ಕೋಟ್ ಆಗ್ಬೇಕು ಅಂತ ಇವತ್ತಿನ ದಿವಸ ನೀವು ರೈತರು ನೀವು ನೀವು ಮನ್ಯಾಗ ಕುತ್ಕೊಂಡು ಅಂತಾರೆ ಸೋಯಾಬೀನ್ ಬೆಲೆ ಇಲ್ಲ, ಮನ್ಯಾಗ ಕುತ್ಕೊಂಡು ಅಂತಾರೆ ಏನ ಅಂತ ಕೇಳಿದ್ರೆ ಕಬ್ಬಿಗೆ ಬೆಲೆ ಇಲ್ಲ, ಮನ್ಯಾಗ ಕುತ್ಕೊಂಡು ಅಂತಾರೆ ಯಾವ್ದಕ್ಕೂ ಯಾವ್ದಕ್ಕೂ ಬೆಲೆ ಕೊಡ್ತಾ ಇಲ್ಲ, ನಾವು ದುಡಿದು ಸಾಕಾಗಿ ಹೋಗ್ತಾ ಇದೆ, ದುಡಿದೆಲ್ಲ ಅವ್ರಿಗೆ ಕೊಡ್ತಾ ಕೊಟ್ಟು ಕೊಡೋದಾಗಿದೆ ಅಂತ ಎಲ್ಲರೂ ಮಾತಾಡ್ತಾರೆ. ಆದ್ರೆ ಅದಕ್ಕೆ ನಮಗೆ ಇವತ್ತಿನ ದಿವಸ ನಮಗೆ ನ್ಯಾಯ ಸಿಗ್ಬೇಕಾಗಿತ್ತು ಅಂತ ಕೇಳಿದ್ರ, ನಮಗೆ ಬೆಲೆ ಸಿಗ್ಬೇಕಾಗಿತ್ತು ಅಂತ ಕೇಳಿದ್ರ, ನಮಗೇನಾಗ್ಬೇಕು ಅಂತ ಕೇಳಿದ್ರೆ ನಾವೆಲ್ಲರೂ ಹೇಳ್ಬೇಕು, ನಾವೆಲ್ಲರೂ ಹೇಳ್ಬೇಕು. ಇವತ್ತು ದಿವಸ ಎದ್ರ ನಮಗ ಯಾರು ರೈತ ಒಬ್ಬ ಇವತ್ತಿನ ದಿವಸ ಒಕ್ಕಟ್ಟಾಗಿ ಎದ್ದ ಅಂತ ಕೇಳಿದ್ರ ಆದ್ರ ಆ ಶಕ್ತಿ ಮುಂದ ಯಾವ ಶಕ್ತಿ ಇಲ್ಲ ಅಂತಕ್ಕಂಥ ಮಾತ. ಇವರ ರಾಜಕಾರಣಿ ಶಕ್ತಿ ಎದ್ರ ಮಟ್ಟಿಗೆ ಇವ್ರದ್ದು ಇವೆಲ್ಲ ರೈತರು ರೈತರನ್ನ ಇಟ್ಟುಕೊಂಡು ಶಕ್ತಿ ಮಾಡ್ಕೊಂಡಾರೆ ಇವರು. ಆದ್ರ ಅದನ್ನೆಲ್ಲ ಇವತ್ತಿನ.